Hello friends, welcome back to Ranjupooja Tech in Kannada channel. ನನ್ನ ಇವತ್ತಿನ ಟಾಪಿಕ್ ಏನು ಅಂತಂದರೆ, ಕೇಂದ್ರ ಸರ್ಕಾರದಿಂದ ಕೊಡ್ತಿರುವಂಥ ಒಂದು ಯೋಜನೆ ಬಗ್ಗೆ ಹೇಳ್ತಾ ಇದ್ದೀನಿ, ಒಂದು ಸ್ಕೀಮು. ಈ ಸ್ಕೀಮ್ ಹೆಸರೇನು, ಈ ಸ್ಕೀಮಲ್ಲಿ ಯಾರೆಲ್ಲ ಅರ್ಜಿ ಹಾಕ್ಬೋದು, ಹಾಗೆ ಎಷ್ಟು ಏಜಿಂದ ಎಷ್ಟು ಏಜಿನ ತನಕ ಈ ಒಂದು ಅರ್ಜಿನ ಹಾಕೋದಕ್ಕೆ ಸಾಧ್ಯ, ಹಾಗೆ ಈ ಒಂದು ಯೋಜನೆಯಿಂದ ನಮಗೆ ಎಷ್ಟು ಅಮೌಂಟ್ ಬರ್ಬೋದು ಅನ್ನೋ ಸಂಪೂರ್ಣ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಿದ್ದೀರಾ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮಗೆ ಇನ್ನೂ ಹೆಚ್ಚಿನ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶ್ನಲ್ ಆಗಿ ಸಿಗುತ್ತೆ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾವು ಹಾಕೋ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ. ಈಗ ವಿಡಿಯೋ ಶುರು ಮಾಡೋಣ ಬನ್ನಿ. ಫ್ರೆಂಡ್ಸ್, ನೀವು ನೋಡ್ತಿರ್ಬೋದು, ನೀವು ಬೇರೆ ಎಲ್ಲ ಅರ್ಜಿನ ಹಾಕಬೇಕು, ಅಪ್ಲಿಕೇಶನ್ನ ಈ ಥರ ಒಂದು ಸ್ಕೀಮಿಗೆ ಹಾಕಬೇಕು ಅಂತಂದರೆ ಮನೇಲಿ ಒಬ್ರಿಗೆ ಅಥವಾ ಇಬ್ಬರಿಗೆ ಹಾಕಬೇಕಾಗಿತ್ತು. ಆದರೆ ಈಗ ಹಾಗಿಲ್ಲ, ನಿಮ್ಮ ಹೋಲ್ ಫ್ಯಾಮಿಲಿ ಕೂಡ ಈ ಒಂದು ಅರ್ಜಿನ ಹಾಕಿ ಹಣವನ್ನು ಪಡ್ಕೋಬೋದು. ಎಷ್ಟು ಹಣನ ಪಡ್ಕೋಬೋದು ಅಂತ ನೋಡೋದಾದರೆ 3000 ರೂಪಾಯಿ ತನಕ ತಿಂಗಳ ತಿಂಗಳ ಹಣವನ್ನು ಪಡ್ಕೋಬೋದು ಅಂಥ ಒಂದು ಯೋಜನೆ ಇದು. ಈ ಯೋಜನೆ ಅಡಿಯಲ್ಲಿ ಈಗ ನೀವು ನೋಡ್ತಿರ್ಬೋದು, ಗೃಹಲಕ್ಷ್ಮಿದ ಅಮೌಂಟು ಪುರುಷರಿಗೆ ಕೊಡ್ತಾ ಇಲ್ಲ, ಮಹಿಳೆಯರಿಗಷ್ಟೇ ಕೊಡ್ತಾ ಇದ್ದಾರೆ. ಈ ಒಂದು ಅಮೌಂಟ್ ಎಲ್ಲಿ ತನಕ ಕೊಡ್ತಾರೆ ಅಂತ ಅಂದರೆ 5 ವರ್ಷದ ತನಕ ಕೊಡ್ತಾರೆ. ಈಗ ಸರ್ಕಾರ ಚೇಂಜ್ ಆದ ನಂತರ ನಿಮಗೆ ಈ ಒಂದು ಹಣನ ಕೊಡೋಕ್ಕೆ ಸಾಧ್ಯ ಆಗಲ್ಲ. ಆದರೆ ಈ ಒಂದು ಯೋಜನೆಯಲ್ಲಿ ಹಾಗಿಲ್ಲ, ನೀವು ಲೈಫ್ ಲಾಂಗ್ ಕೂಡ ಈ ಒಂದು ಹಣನ ಪಡ್ಕೋಬೋದು, ತಿಂಗಳ ತಿಂಗಳ 3000 ರೂಪಾಯಿ. ಈಗ ಇಂದಿರಾ ಗಾಂಧಿ ಪೋಸ್ಟ್ ಆಫೀಸಲ್ಲಿ ನೀವು ನೋಡ್ತಿರ್ಬೋದು, ಇಂದಿರಾ ಗಾಂಧಿ ಅಮೌಂಟು ಇನ್ನಾದರೂ ಕೊಡ್ತಿದ್ದಾರೆ ವೃದ್ಧರಿಗೆ, ವಯಸ್ಸಾದವ್ರಿಗೆ ಅಂತೇಳಿ. ಅದೇ ರೀತಿ ಈ ಒಂದು ಯೋಜನೆ ಕೂಡ ನಿಮ್ಗೆ ವಯಸ್ಸಾಗೋ ತನಕನೂ ಬರ್ತಾ ಇರುತ್ತೆ 3000 ರೂಪಾಯಿ. ಯೋಜನೆ ಯಾವುದು ಅಂತೆಲ್ಲ ತಿಳಿಯೋಣ. ಅದಕ್ಕೆ ಫಸ್ಟ್ ಏಜ್ ಲಿಮಿಟ್ ಏನು ಅಂತ ತಿಳ್ಕೊಳ್ಳೋಣ. ಫಸ್ಟು 18 ವರ್ಷದ ಮೇಲ್ಪಟ್ಟಿರಬೇಕು, ಹಾಗೆ 45 ವರ್ಷದ ಒಳಗಡೆಯವರು ಈ ಒಂದು ಅರ್ಜಿನ ಹಾಕೋದಿಕ್ಕೆ ಸಾಧ್ಯ. ಹಾಗೆ ಇದಕ್ಕೆ ಯಾವುದೇ ಆದಂಥ ಕಾಸ್ಟ್ ಕೇಳೋದಿಲ್ಲ, ಎಲ್ಲ ಕಾಸ್ಟಿನವರು ಕೂಡ ಈ ಒಂದು ಅರ್ಜಿನ ಹಾಕ್ಬೋದು. ಇದಕ್ಕೆ ಅರ್ಜಿನ ಹಾಕೋದಕ್ಕೆ ಏನೇನೆಲ್ಲ ದಾಖಲೆ ಬೇಕು ಅಂತ ನೋಡೋದಾದರೆ, ನಿಮ್ಮದು ಆಧಾರ್ ಕಾರ್ಡ್ ಬೇಕಾಗುತ್ತೆ, ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ, ಹಾಗೆ ರೇಷನ್ ಕಾರ್ಡ್ ಬೇಕಾಗುತ್ತೆ, ನಿಮ್ಮದೊಂದು ಬ್ಯಾಂಕ್ದು ಪಾಸ್ಬುಕ್ ಬೇಕಾಗುತ್ತೆ. ಈ ಬ್ಯಾಂಕ್ ಪಾಸ್ಬುಕ್ ಏನಕ್ಕೆ ಬೇಕಾಗುತ್ತೆ ಅಂತಂದರೆ, ಹಾಕಿದಂಥ ಹಣ ನಿಮ್ಮ ಖಾತೆಗೆ ಜಮಾ ಆಗಬೇಕು ಅಂತಂದರೆ ಈ ಒಂದು ಪಾಸ್ಬುಕ್ ಬೇಕಾಗುತ್ತೆ. ನಮ್ಮ ಹತ್ರ ಪಾಸ್ಬುಕ್ ಇಲ್ಲ ಅಂತ ಅಂದರೂ ಕೂಡ ನೀವು ಪೋಸ್ಟ್ ಆಫೀಸ್ದು ಬ್ಯಾಂಕ್ ಅಕೌಂಟ್ ಇರುತ್ತಲ್ಲ, ಅದಕ್ಕೂ ಕೂಡ ನೀವು ಹಣವನ್ನು ಜಮಾ ಮಾಡ್ಕೋಬೋದು. 3000 ರೂಪಾಯಿ ಹಣನ ಫ್ರೀಯಾಗಿ ನಮಗೆ ಏನು ಕೊಡ್ತಾರೆ ಅಂತ ಅನ್ಕೋಬೋದು ನೀವು. ಈಗ 18 ವರ್ಷದ ಮೇಲ್ಪಟ್ಟಿರೋರು ಏನಿರ್ತಾರಲ್ಲ, ಅವ್ರು ಏನು ಮಾಡಬೇಕು ಅಂತಂದರೆ ತಿಂಗಳ ತಿಂಗಳ 50 ರೂಪಾಯಿ ಕಟ್ತಾ ಹೋಗ್ತಿರ್ಬೇಕಾಗುತ್ತೆ. 50 ರೂಪಾಯಿ ಅಂತಂದರೆ ಅವ್ರು ಈ ಒಂದು 50 ರೂಪಾಯಿ ಜೊತೆ ಗೌರ್ಮೆಂಟ್ ಕಡೆಯಿಂದ 50 ರೂಪಾಯಿ ಹಾಕಿ ನೀವು ಎಲ್ಲಿ ತನಕ ಕಟ್ತಾ ಹೋಗ್ತಿರ್ತೀರಲ್ಲ ಅಲ್ಲಿ ತನಕನೂ ಅವರು ಸೇಫ್ ಮಾಡಿ ಹೋಗ್ತಾ ಇರ್ತಾರೆ. ಆ ಹಣವನ್ನು ನಿಮಗೆ ಜಮಾ ಮಾಡ್ತಿರ್ತಾರೆ, ಇಡ್ತಾ ಇರ್ತಾರೆ ನಿಮಗೆ ಮುಂದಿನ ಸೇವಿಂಗ್ಸ್ಗೋಸ್ಕರ. ಅದನ್ನ ಹಣವನ್ನು ವಾಪಸ್ ನಿಮಗೆ ಕೊಡ್ತಾರೆ. ಈಗ 45 ವರ್ಷದ ಆದ ನಂತರ ನಿಮ್ಗೆ ಹಣನ ಕೊಟ್ಟಾಗ ನಾವು ಮುಂದೆ ಏನು ಮಾಡಬೇಕು ಅಂತ ನೋಡೋದಾದರೆ, ಮುಂದೆ ಈಗ ಏನು ಹಣ ಕಟ್ಕೋತಿರ್ತಾರಲ್ಲ ಅದ್ರ ಜೊತೆ ಬಡ್ಡಿ ಸೇರಿಸಿ ಹಣವನ್ನು ವಾಪಸ್ ನಿಮಗೆ ಕೊಡ್ತಾರಲ್ಲ, ಹಾಗೆ 45 ವರ್ಷ ಆದ ನಂತರ ನಿಮಗೆ ತಿಂಗಳ ತಿಂಗಳ 3000 ರೂಪಾಯಿ ರೀತಿಲಿ ಕೊಡ್ತಾರೆ. ಈ ಒಂದು ಅರ್ಜಿನ ಹಾಕೋದಕ್ಕೆ ಮೇಯ್ನಾಗಿ ನೀವು ಗೌರ್ಮೆಂಟ್ ಕೆಲಸದಲ್ಲಿ ಇರಬಾರ್ದು, ಹಾಗೆ ನಿಮ್ಮ ಫ್ಯಾಮಿಲಿ ಯಾರೇ ಆದರೂ ಒಬ್ಬರು ಆದರೂ ಸರಿ ಗೌರ್ಮೆಂಟ್ ಕೆಲಸದಲ್ಲಿ ಇರಬಾರ್ದು. ಇತ್ತು ಅಂತ ಅಂದರೆ ಈ ಒಂದು ಅರ್ಜಿ ಹಾಕೋದಕ್ಕೆ ಸಾಧ್ಯ ಇಲ್ಲ. ನೀವು ನೋಡ್ಬೋದು, ಗೌರ್ಮೆಂಟ್ ಕೆಲಸದವ್ರಿಗೆ ರಿಟೈರ್ಡ್ ಆದ ನಂತರ ಲಾಸ್ಟಲ್ಲಿ ಪೆನ್ಷನ್ ಅಂತೇಳಿ ಅಮೌಂಟ್ ಬರ್ತಾ ಇರುತ್ತೆ. ಅದೇ ರೀತಿ ಈ ಒಂದು ಯೋಜನೆಗಳು ಕೂಡ ಅಷ್ಟೇ, ವಯಸ್ಸಾದ ಮೇಲೆ ನೀವು ಅಮೌಂಟ್ ಕಟ್ತಾ ಇರ್ತೀರ. ಆ ಒಂದು ಈಗ PF ಅಂತೇಳಿ ಹೇಗೆ ಇಟ್ಕೋತಾರೆ ನೋಡಿ ಗೌರ್ಮೆಂಟ್ ಕೆಲಸದಲ್ಲಿ, ಅದೇ ರೀತಿ ನಿಮಗೆ ಹಣವನ್ನು ಎಲ್ಲನೂ ಸಂಗ್ರಹ ಮಾಡಿ ನಿಮ್ಮ ಹತ್ರ ಇಸ್ಕೊಂಡು ಅವರು ಸೇರಿಸಿ ಬಡ್ಡಿನ ಸೇರಿಸಿ ಹಾಕಿ ನಿಮಗೆ ಕೊಡ್ತಾರೆ ಲಾಸ್ಟಿಗೆ. ಆಮೇಲೆ ಕೊಟ್ಟಾದ ನಂತರ ನಿಮಗೆ ದುಡಿಯೋಕ್ಕೆ ಶಕ್ತಿ ಇಲ್ಲ, ನಮ್ಮ ಕೈಲಿ ಆಗಲ್ಲ ದುಡಿಯೋದಕ್ಕೆ ಅನ್ನೋ ಕಾಲಕ್ಕೆ ಈ ಒಂದು ಹಣನ 3000 ರೂಪಾಯಿ ನಿಮಗೆ ಕೊಡ್ತಾ ಹೋಗ್ತಾರೆ ಈ ಒಂದು ಯೋಜನೆಯಲ್ಲಿ. 18 ವರ್ಷದಿಂದ ಮೇಲ್ಪಟ್ಟವ್ರಿಗಾಯ್ತು. ಇನ್ನು 45 ವರ್ಷದ ಕೆಳಗಡೆ ಇರೋರ್ಗೆ ಏನು ಮಾಡಬೇಕು ಅಂತಂದರೆ, ಈಗ 30 ವರ್ಷದಿಂದ 45 ವರ್ಷದ ತನಕ ಇರ್ತಾರೆ ನೋಡಿ, ಪುರುಷರಾಗಿರ್ಬೋದು ಅಥವಾ ಮಹಿಳೆಯರಾಗಿರ್ಬೋದು, ಅವರು ಏನು ಮಾಡಬೇಕು ಅಂತಂದರೆ ತಿಂಗಳಿಗೆ 150 ರೂಪಾಯಿ ಮುಖಾಂತರ ಹಣವನ್ನು ಕಟ್ಟಬೇಕಾಗುತ್ತೆ. ನೀವು 150 ರೂಪಾಯಿ ಅಂತಂದರೆ ಅದಕ್ಕೆ ಅವರು ಇನ್ನೂ ಹೆಚ್ಚಿನಷ್ಟು ಅಮೌಂಟನ್ನ ಸೇರಿಸಿ ಅದನ್ನೂ ಬಡ್ಡಿ ಮುಖಾಂತರ ನಿಮಗೆ ಲಾಸ್ಟಿಗೆ ಕೊಡ್ತಾರೆ ಅಮೌಂಟ. ಅದನ್ನು ತೊಗೊಂಡು ನೀವು ಆಮೇಲೆ ನಿಮಗೆ ದುಡಿಯೋಕ್ಕಾಗಲ್ಲ, ವಯಸ್ಸಾಯಿತು ನಮಗೆ ಏನು ಮಾಡೋಕ್ಕಾಗಲ್ಲ ಅನ್ನೋ ಕಾಲಕ್ಕೆ ತಿಂಗಳ ತಿಂಗಳ 3000 ರೂಪಾಯಿ ಅವರು ನಿಮಗೆ ಕೊಡ್ತಾ ಬರ್ತಾರೆ. ಇದಾದ ನಂತರ ಈಗ ನೀವು ಅನ್ಕೋಬೋದು, ನಾವು ಹಣವನ್ನೇ ಎಲ್ಲ ಕಟ್ಟಿರ್ತೀವಿ, ನಮ್ಮದು ಆಕಸ್ಮಿಕವಾಗಿ ಏನಾದರೂ ಡೆತ್ ಆಯಿತು, ನಮ್ಮ ಫಾದರೇ ಆಗಿರ್ಬೋದು ಅಥವಾ ಮನೇಲಿ ಯಾರಾದರೂ ಹಿಂಗೆ ಇದ್ರ ಯೋಜನೆಗೆ ಸ್ಕೀಮ್ಗೆ ಅಪ್ಲೈ ಮಾಡಿ ಹಣ ಕಟ್ತಾ ಹೋಗ್ತಿರ್ತಾರೆ. ಯಾರಾದ್ರು ಡೆತ್ ಆದರೆ ಏನು ಮಾಡಬೇಕು ಅಂತ ಅಂದರೆ, ಈ ಒಂದು ಹಣನ ಯಾವುದೇ ಆದಂಥ ಮೋಸ ಆಗಲ್ಲ ನಿಮಗೆ. ಅವ್ರ ಮಕ್ಳು ಇರ್ತಾರೆ ನೋಡಿ, ಅವ್ರಿಗೆ ಅವ್ರು ಕಟ್ಟಿರುವಂಥ ಹಣಕ್ಕೆ ಎಷ್ಟು ಬಡ್ಡಿ ಬಂದಿರುತ್ತಲ್ಲ ಆ ಹಣನ ಸೇರಿ ಕೊಡ್ತಾರೆ. ಆದರೆ 3000 ರೂಪಾಯಿ ಏನು ಏಜ್ ಆದಮೇಲೆ ಬರ್ತಿರುತ್ತಲ್ಲ ಆ ಹಣ ಮಾತ್ರ ಕೊಡೋದಕ್ಕಾಗಲ್ಲ ಅವರು. ನೀವು ಕಟ್ಟಿರೋ ಹಣದ ಮೇಲೆ ಎಷ್ಟು ಇರುತ್ತಲ್ಲ ಆ ಒಂದು ಹಣನ ಮಾತ್ರ ಅಷ್ಟೇ ಕೊಡೋದಕ್ಕೆ ಸಾಧ್ಯ. ಈ ರೀತಿ ನೀವು ಈ ಒಂದು ಯೋಜನೆಯಿಂದ ಲಾಭನ ಪಡ್ಕೋಬೋದು. ಆ ಯೋಜನೆ ಹೆಸರು ಏನು ಅಂತ ನೋಡೋದಾದರೆ ಇ ಶ್ರಮ್ ಅಂತೇಳಿ, e-shram card, ಇ ಶ್ರಮ್ ಯೋಜನೆ ಅಂತ ಹೇಳ್ತಾರಲ್ಲ, ಅದೇ ಯೋಜನೆ ಇದು. ಈ ಒಂದು ಯೋಜನೆ ಯಾವಾಗ ಸ್ಟಾರ್ಟ್ ಆಗಿದ್ದು ಅಂತ ನೋಡೋದಾದರೆ ಆಗಸ್ಟ್ 2021ರಲ್ಲಿ ಸ್ಟಾರ್ಟ್ ಆಗಿದ್ದಂಥ ಈ ಒಂದು ಯೋಜನೆಯಲ್ಲಿ ಯಾರೂ ಇನ್ನೂ ತನಕ ಜಾಸ್ತಿ ಅರ್ಜಿನ ಹಾಕಿಲ್ಲ. ಈಗೀಗ ಇದ್ರ ಪ್ರಯೋಜನಗಳು ಏನು ಅಂತ ಎಲ್ಲ ತಿಳ್ಕೊಂಡು ಈಗೀಗ ಅರ್ಜಿ ಹಾಕ್ತಿದ್ದಾರೆ. ಈ ಒಂದು ಅರ್ಜಿನ ಎಲ್ಲಿ ಹಾಕಬೇಕು ಅಂತಂದರೆ ಕರ್ನಾಟಕ ಒನ್, ಗ್ರಾಮ ಒನ್, ಹಾಗೆ ಬಾಪೂಜಿ ಸೇವಾ ಕೇಂದ್ರ ಅಂತಿದೆಯಲ್ಲ, ಆ ಎಲ್ಲದರಲ್ಲೂ ನೀವು ಈ ಒಂದು ಅರ್ಜಿನ ಸಲ್ಲಿಸ್ಬೋದು. ಅಲ್ಲಿ ಈ ಒಂದು ಅರ್ಜಿನ ನೀವು ಕೂಡ ಈಗಲೇ ಅರ್ಜಿ ಹಾಕಿ ಇದರಿಂದ ಹಣ ಪಡ್ಕೋಬೋದು. ಈಗಲ್ಲ ಅಂತಂದರೆ ನಿಮಗೆ ಮುಂದೆ ಫ್ಯೂಚರ್ಗಾದರೂ ಹೆಲ್ಪ್ ಆಗುತ್ತೆ ಈ ಒಂದು ಯೋಜನೆಯಿಂದ. ಎಲ್ಲರೂ ಈ ಒಂದು ಯೋಜನೆಗೆ ಅರ್ಜಿನ ಹಾಕ್ಬೋದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ವೀಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಾವು ಹಾಕೋ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ. Thank you.